ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸೂಪರ್ ಟೇಸ್ಟ್ ಆಗಿರೋಂಥ ಒಂದು ಟೊಮೆಟೊ ಬಾತ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋಂತಹ ಸಾಮಗ್ರಿಗಳು ಎರಡು ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿ, ಇವೆರಡನ್ನು ರುಬ್ಬಕ್ಕೆ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಕಸೂರಿ ಮೇಥಿ, ಚಕ್ರ ಮೊಗ್ಗು, ಸೋಂಪು, ಕಲ್ಲುವ, ಏಲಕ್ಕಿ, ಲವಂಗ, ಚಕ್ಕೆ, ಮೊಗ್ಗು ಇಷ್ಟು ತೊಗೊಂಡಿದ್ದೀನಿ ಒಗ್ಗರಣೆಗೆ. ಈರುಳ್ಳಿ, ಕ್ಯಾಪ್ಸಿಕಮ್ಮು, ಪುದೀನ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎರಡು ಪಲಾವ್ ಎಲೆ ಇಷ್ಟು ತೊಗೊಂಡಿದ್ದೀನಿ. ಮತ್ತು ನೆನೆಸಿರೋ ಅಂತಹ ಬಟಾಣಿ, ತೆಂಗಿನಕಾಯಿ, ಅಕ್ಕಿ ತೊಗೊಂಡಿದ್ದೀನಿ. ಇದು ಅಕ್ಕಿ ಒಂದು ಲೋಟ ಇದೆ. ತುಪ್ಪ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ತರಿಯಾಗಿ ರುಬ್ಕೋಬೇಕು. ಇಷ್ಟು ತರಿಯಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಬಾರ್ದು. ಈಗ ಮಿಕ್ಸಿಗೆ ನಾನು ನೆನೆಸಿರೋ ಅಂತಹ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ತೊಗೊಳಲ್ಲ, ಅದ್ರ ಬದಲಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿ ಇದನ್ನು ರುಬ್ಬಕ್ಕೆ ಹಾಕ್ಕೊತೀನಿ. ಅದ್ರ ಜೊತೆಗೆ ಎರಡು ಟೊಮೊಟೊ. ಈಗ ನುಣ್ಣಗೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ರುಬ್ಕೊಂಬಿಟ್ಟಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಒಂದು ನಾಲ್ಕೈದು ಸ್ಪೂನ್ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ತುಪ್ಪ. ಒಗ್ಗರಣೆಗೆ ಎಲ್ಲ ತೊಗೊಂಡಿರೋಂಥ ಸ್ಪೈಸಸ್ಗಳನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈರುಳ್ಳಿ, ಸ್ಪೈಸಸ್ಗಳು ಫ್ರೈ ಆದಮೇಲೆ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನೆನೆಸಿರೋ ಅಂಥ ಬಟಾಣಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಯಲ್ಲ ಅಂತ ಈಗಲೇ ಚೆನ್ನಾಗಿ ಫ್ರೈ ಆಗಲಿ ಅಂತ ಮುಂಚೆನೇ ಬಟಾಣಿ ಹಾಕ್ತೀನಿ. ಒಣ ಬಟಾಣಿನ ನೆನೆಸಿರೋ ಬಟಾಣಿ ಇದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅದ್ರ ಜೊತೆಗೇನೆ ಹಚ್ಚಿರೋ ಅಂಥ ಪುದೀನ, ಗಡ್ಡಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈಗ ಹಾಕಿದ್ರೆ ಚೆನ್ನಾಗಿ ಒಗ್ಗರಣೆಗೆ ಬೇಯ್ಕೊಳ್ಳುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಟೊಮೊಟೊ ಹಾಕ್ತೀನಿ.
ತಡಿ, ಟೊಮೊಟೊ ಜಾಸ್ತಿ ಫ್ರೈ ಆಗೋದು ಬೇಡ. ಈಗ ರುಬ್ಬಿರೋಂಥ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಈ ಫ್ರೈ ಆಗಿರೋಂಥ ಟೊಮೊಟೊ ಮತ್ತು ಟೊಮೊಟೊ ಪೇಸ್ಟಿಗೆ ಈಗ ಕ್ಯಾಪ್ಸಿಕಮ್ ಹಾಕ್ತೀನಿ. ಮುಂಚೆ ಕ್ಯಾಪ್ಸಿಕಮ್ ಯಾಕೆ ಹಾಕಲ್ಲ ಅಂದರೆ ಎಲ್ಲ ಕರ್ಗೋಗ್ಬಿಡುತ್ತೆ ಕ್ಯಾಪ್ಸಿಕಮ್ಮು, ಅದಕ್ಕೆ ನಾನು ಒಗ್ಗರಣೆಗೆ ಹಾಕಿಲ್ಲ. ಮತ್ತು ಇದು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ತೆಂಗಿನಕಾಯಿ, ಅದನ್ನು ಈಗ ಸೇರಿಸ್ತೀನಿ. ಧನಿಯಾ ಪೌಡ್ರ್ ಹಾಕ್ತೀನಿ. ನಾನು ಯಾವುದೇ ಮಸಾಲ ಪೌಡ್ರ್ ಹಾಕಿಲ್ಲ. ನೀವು ಧನಿಯಾ ಪೌಡ್ರು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿ ಸ್ಕಿಪ್ ಮಾಡ್ಕೋಬೋದು. ಫ್ರೈ ಆಗಿರೋಂತಹ ಟೊಮೆಟೊ ಬಾತ್ ಒಗ್ಗರಣೆಗೆ ಈಗ ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಒಗ್ಗರಣೆದ ನೀರು ಕುದೀತಾ ಇದೆ. ಅದಕ್ಕೆ ಒಂದು ಕಾಲು ಗಂಟೆ ನೆನೆಸಿರೋ ಅಂತಹ ಸೋನಾ ಮಸೂರಿ ಅಕ್ಕಿ ಇದು, ಇದನ್ನು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಒಂದು ಕಾಲು ಭಾಗ ಅಕ್ಕಿ ಮತ್ತು ಟೊಮೊಟೊ ಬಾತಿಂದು ನೀರು ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷ ಅಕ್ಕಿ ಚೆನ್ನಾಗಿ ಕುದ್ದಿದೆ. ಈಗ ನಾನು ಕುಕ್ಕರ್ ಮುಚ್ಚಿ ಒಂದು ಎರಡು ವಿಷಲು ಇಲ್ಲ ತಪ್ಪಿರೆ ಒಂದು ವಿಷಲು ಹಾಕಿಸ್ತೀನಿ. ಒಂದು ಸಲ ಕೂಗ್ಸಿದ್ದೀನಿ. ಈಗ ರೆಡಿಯಾಗಿರೋಂಥ ಟೊಮೊಟೊ ಬಾತು ಹೇಗಾಗಿದೆ ಅಂತ ನೋಡೋಣ. ನಾನು ಒಂದೇ ಸಲ ಕೂ ವಿಷಲ್ ಹಾಕ್ಸಿರೋದು. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈಗ ಸ್ವಲ್ಪ ಅಳ್ಕಣಕ್ಕೆ ಬಿಡಬೇಕು. ಸ್ವಲ್ಪ ಅಳ್ಕಣಕ್ಕೆ ಬಿಟ್ಟಿದ್ದೆ. ಈಗ ನಾವು ತೆಗೆದ ತಕ್ಷಣ ಬಡಿಸಿದ್ರೆ ಅದು ಸ್ವಲ್ಪ ತೇವಾಂಶ ಇರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿರುವಂತಹ ಈ ಟೊಮೊಟೊ ಬಾತು ನಾನು ಯಾವುದೇ ಹಸಿರು ಮೆಣಸಿನ್ಕಾಯಿ ಮತ್ತು ಮಸಾಲೆ ಪೌಡ್ರ್ ಉಪಯೋಗಿಸಿಲ್ಲ. ಇದು ಟೊಮೊಟೊ ಬಾತು ಕೆಂಪು ಆಗಿದ್ದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ ಅಂತ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ರುಬ್ಬಿ ಮಾಡಿದ್ದೀನಿ. ಇಷ್ಟು ಚೆನ್ನಾಗಿ ಕಲ್ಲರ್ ಬಂದಿದೆ. ಹಸಿರು ಮೆಣಸಿನ್ಕಾಯಿ ಹಾಕ್ತಲೇ ಬರೀ ಒಣಮೆಣಸಿನ್ಕಾಯಿ ಹಾಕಿ ಮಾಡಿದ್ರೆ ತುಂಬ ಕಲ್ಲರ್ ಬರುತ್ತೆ, ಚೆನ್ನಾಗಿ ಕಲ್ಲರ್ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಈ ಟೊಮೊಟೊ ಬಾತ್ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.